ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸಿಂದ ಒಂದು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಬರ್ತಾ ಇದೆ. ಬಿಗ್ ಬಾಸ್ ಮನೆಯಿಂದ ಈ ವಾರದ ಎಲಿಮಿನೇಷನ್ ಬಂದು ಧರ್ಮ ಕೀರ್ತಿರಾಜ್ ಅವರು ಔಟ್ ಆಗಿದ್ದಾರೆ, ಎಲಿಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಒಬ್ಬ ದರ್ಶನ್ ಒಂದು ಫ್ಯಾನ್ ಅಥವಾ ಒಬ್ಬ ತುಂಬ ಬೇಕಾದಂಥ ವ್ಯಕ್ತಿ ಅವರು ಎಲಿಮಿನೇಟ್ ಆಗಿದ್ದಾರೆ. ಆ್ಯಂಡ್ ಹೊರಗಡೆ ಕೂತ್ಕೊಂಡು ದರ್ಶನ್ ಅಭಿಮಾನಿಗಳು ಅವ್ರಿಗೆ ವೋಟ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತೆಲ್ಲ ಹೇಳ್ತಿದ್ದಾರೆ. ಬಟ್ ಎಷ್ಟು ಜನ ವೋಟ್ ಮಾಡಿದಾರೋ ಏನು ಮಾಡಿದಾರೋ ಗೊತ್ತಿಲ್ಲ. ಬಟ್ ದರ್ಶನ್ ಅಭಿಮಾನಿಗಳೇನಾದರೂ ಅಷ್ಟು ಜನ ಅದರಲ್ಲಿ ಒಂದು ಅರ್ಧ ಜನ ವೋಟ್ ಮಾಡಿದ್ರು ಕೂಡ ಅವನು ಮನೆ ಒಳಗಡೆ ಇರ್ತಿದ್ದ, ಬಟ್ ವೋಟ್ ಮಾಡಿಲ್ಲ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ಅವರು ಎಲಿಮಿನೇಟ್ ಆಗಿದ್ದಾರೆ. ಆ್ಯಂಡ್ ನಾನು ಕೂಡ ಈ ಒಂದು ವೋಟಿಂಗ್ಸ್ ಎಲ್ಲ ನಂಬೋದಿಲ್ಲ, ಬಟ್ ಆದರೂ ಕೂಡ ವೋಟಿಂಗ್ಸ್ ಅನ್ನೋದು ಕೂಡ ಸ್ವಲ್ಪ ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ತೊಗೊತಾರೆ ಅಂತಂದರೆ ಅದು ಮ್ಯಾಟ್ರ್ ಆಗ್ಬೋದಿತ್ತೇನೋ, ಬಟ್ ಇಲ್ಲ ಆಗಿಲ್ಲ. ಆ್ಯಂಡ್ ಇವಾಗ ಕೆಲವು ದರ್ಶನ್ ಅಭಿಮಾನಿಗಳು ರಜತ್ ನಮ್ಮ ಡಿ ಬಾಸ್ ಫ್ಯಾನು ಅನ್ನೋ ರೀತಿಯಲ್ಲಿ ಅವನಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಮಾಡಬೇಕಾದಂಥದ್ದು ನನ್ನ ಪ್ರಕಾರ ಧರ್ಮ ಅವ್ರಿಗೆ, ಯಾಕಂದರೆ ಒಳ್ಳೆ ವ್ಯಕ್ತಿತ್ವ, ಬಟ್ ಬಿಗ್ ಬಾಸ್ ಆಟದಲ್ಲಿ ಸ್ವಲ್ಪ ಎಲ್ಲ ಸೋತರು ಅಂತ ಅನಿಸುತ್ತೆ. ಸೊ ಗೇಮ್ಗಳೆಲ್ಲ ಅಲ್ಪ ಸ್ವಲ್ಪ ಆಡ್ತಿದ್ದಾರೆ, ಬಟ್ ಇನ್ನೂ ಅಗ್ರೆಷನ್ ಬೇಕಿತ್ತು. ಆ್ಯಂಡ್ ಅವರ ಒಂದು ಇನ್ವಾಲ್ವ್ಮೆಂಟ್ ಬಿಗ್ ಬಾಸ್ ಮನೆ ಒಳಗಡೆ ಕೆಲವೊಂದು ಡಿಸ್ಕಷನ್ಗಳಲ್ಲಿ, ಕಳಪೆ ಉತ್ತಮದಲ್ಲಿ, ನಾಮಿನೇಷನಲ್ಲಿ ಇನ್ನೂ ಸ್ವಲ್ಪ ಸ್ಟ್ರಾಂಗಾಗಿ ಹೇಳಬೇಕಾಗಿತ್ತು. ಸೊ ಅವರಲ್ಲಿ ಎಲ್ಲೋ ಸ್ವಲ್ಪ ಮಿಸ್ ಆದರು ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಈ ವಾರದ ಒಂದು ಎಲಿಮಿನೇಷನ್ ಆಗಿ ಅವರು ಬಂದಿದ್ದಾರೆ. ಆ್ಯಂಡ್ ಚೈತ್ರ ಅವರು ಈ ವಾರ ಒಂದು ತುಂಬ ಆ್ಯಕ್ಟಿವ್ ಆ್ಯಂಡ್ ಸ್ಟ್ರಾಂಗಾಗಿ ಕೆಲವೊಂದು ಡಿಸಿಷನ್ಗಳನ್ನ ತೊಗೊಂಡಿರುವಂಥದ್ದು, ಗೇಮಲ್ಲಿ ಸ್ಟ್ರಾಟಜಿಗಳನ್ನ ಮಾಡಿರುವಂಥದ್ದು ಕಂಡುಬಂತು. ಬಟ್ ಅದು ಧರ್ಮ ಕಡೆಯಿಂದ ಯಾವುದೇ ರೀತಿಯ ಒಂದು ಆ ಒಂದು ರೀತಿಯ ಗೇಮ್ಗಳು ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಯಾವುದೂ ಕಂಡಿಲ್ಲ. ಇತ್ತೀಚಿನ ದಿನಗಳಲ್ಲೂ ಅಷ್ಟೇ, ಸ್ಟಾರ್ಟಿಂಗಿಂದ ಕೂಡ ಅಷ್ಟೇ ಅಂಥ ಒಂದು ಯಾವುದು ಗೇಮ್ ಬಂದಿಲ್ಲ. ಮೇ ಬಿ ಲಾಸ್ಟ್ ವೀಕೇನೆ ಹೋಗ್ಬೋದಿತ್ತೇನೋ ಡಬಲ್ ಎಲಿಮಿನೇಷನ್ ಇದ್ದಿದ್ದರೆ, ಬಟ್ ಲಾಸ್ಟ್ ವೀಕ್ ಅನುಷಾ ಅವ್ರು ಹೋದರು. ಸೊ ಅದಾದಮೇಲೆ ಇವಾಗ ಅವ್ರ ಜೊತೆಗೆ ತಿರುಗಾಡ್ದಂಥ ನಮ್ಮ ಧರ್ಮ ಕೀರ್ತಿರಾಜ್ ಅವ್ರು ಹೋಗ್ತಿದ್ದಾರೆ. ಮೇ ಬಿ ಅವರಿಗೆ ಗಿಗ್ ಈ ಬಿಗ್ ಬಾಸ್ ಶೋ ಅನ್ನುವಂಥದ್ದು ಮೇ ಬಿ ಸೂಟ್ ಆಗಲ್ಲ ಅಂತ ನನಗನ್ಸುತ್ತೆ. Because of ಈ ಹೇಳಿದ್ನಲ್ಲ ಆವಾಗಲೇ ಏನಂತಂದರೆ ಈ ಊಟ ಸಾರಿ ರಜತ್ ಅಂತವರೇನೆ ಕೆಲವರೆಲ್ಲ ಸೂಟ್ ಆಗ್ತಾರೆ, ಬಿಟ್ಟರೆ ಇಂಥವರೆಲ್ಲ ಸಾಫ್ಟ್ ಸ್ಪೋಕನ್ನು ಸಾಫ್ಟ್ ಇದು ಈ ಥರದ ಕ್ಯಾರೆಕ್ಟರ್ಗಳು ಇಷ್ಟ ಆಗಲ್ಲ. ಸೊ ನೋಡುವ ಏನೇನಾಗುತ್ತೆ ಅಂತ. ಓಕೆ, ಒಟ್ಟಿನಲ್ಲಿ ಸದ್ಯಕ್ಕಿರುವಂಥ ಅಪ್ಡೇಟ್ ಪ್ರಕಾರ ಧರ್ಮ ಕೀರ್ತಿರಾಜ್ ಅವರು ಬಿಗ್ ಬಾಸ್ ಮನೆಯಿಂದ ಈ ವಾರ ಎಲಿಮಿನೇಟ್ ಆಗಿದ್ದಾರೆ. ಓಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಅಂತ ಕಮೆಂಟ್ ಮಾಡಿ ಧರ್ಮ ಕೀರ್ತಿರಾಜ್ ಅವ್ರ ಬಗ್ಗೆ. Okay, bye.